Welcome to my channel. ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವರು ಮನೆಯವ್ರಿಗೆಲ್ಲರಿಗೂ ಈ ತರ ಲೈಸೆನ್ಸ್ ಬೇಕು ಅಂತ ಹೇಳಿ ಫುಡ್ ಅನ್ನೆಲ್ಲ ಸೀಸ್ ಮಾಡಿ ತಗೊಂಡೊಟ್ಟೋದ್ರು ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳಿದಾಗ, ಹೌದಮ್ಮ ಇಷ್ಟೆಲ್ಲ ಆಯ್ತಾ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಧರ್ಮ ಅವ್ರು ಕೇಳ್ತಾರೆ, ಏನಮ್ಮ ನಾವ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದು, ಅವ್ರು ಹೇಗ್ ಬಂದ್ಬಿಟ್ರು ಅಂತ ಇಲ್ಲಿ ಧರ್ಮ ಅವ್ರು ಕೇಳ್ತಾರೆ. ಹಾಗೆ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ, ಏನಮ್ಮ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದಾರೆ, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ ಅಂತ ಅವ್ರಿಗೆ ಹೇಗಮ್ಮ ಗೊತ್ತಾಯ್ತು? ಅಲ್ಲ ಕಣಮ್ಮ ಭಾಗ್ಯ, ಪಕ್ಕ ಇರೋ ಅಕ್ಕಪಕ್ಕದ ಮನೆಗೇನೆ ನಾವಿನ್ನು ಆತರ ಮಾಡಿದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ದಿರೋ ವಿಷಯ ಇವ್ರಿಗೆ ಹೇಗಮ್ಮ ಗೊತ್ತಾಯ್ತು ಅಂತ ಭಾಗ್ಯ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಅದೆಲ್ಲ ಗೊತ್ತಿಲ್ಲ ಅದಕ್ಕೆ, ಒಟ್ನಲ್ಲಿ ನಾವು ಆತರ ಆಗೋದಿಕ್ಕೆ ಬಿಡ್ಬಾರ್ದು, ಸಾಧ್ಯವಾದಷ್ಟು ಬೇಗ ಲೈಸೆನ್ಸ್ ನ ಮಾಡಿಸ್ಲೇಬೇಕು ಅಂತ ಇಲ್ಲಿ ಭಾಗ್ಯ ಹೇಳಿದಾಗ ಆಗ ಇಲ್ಲಿ ಧರ್ಮ ಅವ್ರು ಹೇಳ್ತಾರೆ, ಹೌದು ಮಗಳೇ ಮಾಡಿಸ್ಲೇಬೇಕು, ಅದ್ ಮಾಡ್ಸೋದಿಕ್ಕೆ ನಿನ್ನಷ್ಟು ಸಾಕಾದಷ್ಟು ದುಡ್ಡಿದ್ಯಾ ಮಗಳೇ ಅಂತ ಇಲ್ಲಿ ಧರ್ಮ ಅವರು ಕೇಳ್ತಾರೆ. ಹಾ ಮಾವ, ಅದಕ್ಕೆ ಎಷ್ಟ್ ಬೇಕಿತ್ತು ಅಷ್ಟು ದುಡ್ಡು ನಾನು ಅಡ್ಜಸ್ಟ್ ಮಾಡಿದ್ದೀನಿ ಅಂತ ಹೇಳಿ, ಸರಿ ಮಾವ ನಾವು ಹೋಗಿದ್ ಬರ್ತೀವಿ ಅಂತ ಇಲ್ಲಿ ಭಾಗ್ಯ ಹಾಗೂ ಸುಂದ್ರಿ ಹೋಗ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವ್ರು ಬಂದು ಒಂದ್ ನಿಮಿಷ ಮಗಳೇ ಅಂತ ಹೇಳಿ, ಧೈರ್ಯವಾಗಿರು ಮಗಳೇ, ನಿಮ್ ಜೊತೆ ಯಾವತ್ತಿದ್ರು ಈ ಅತ್ತೆ ಇರ್ತಾಳೆ ಅನ್ನೋ ಮರಿಬೇಡ ಅಂತ ಇಲ್ಲಿ ಕುಸುಮ ಧೈರ್ಯ ತುಂಬ್ತಾರೆ ಭಾಗ್ಯ ಅವ್ರಿಗೆ. ಆ ಕಡೆ ತಾಂಡವ್ ಭಾಗ್ಯ ಮಾಡಿರೋ ಊಟನ ಆಫೀಸಲ್ಲಿ ಕುತ್ಕೊಂಡು ತುಂಬಾನೇ ಟೇಸ್ಟ್ ಚೆನ್ನಾಗಿದೆ, ಈ ತರ ಟೇಸ್ಟಿಯಾಗಿ ಫುಡ್ ಸಿಕ್ತಿದ್ರೆ ನಾವು ಆರಾಮಾಗಿ ಆಫೀಸಲ್ಲಿ ಕೆಲಸ ಮಾಡ್ಬೋದು, ಹಾಗೆ ನನ್ ಹೊಟ್ಟೆ ಕೂಡ ಸರಿ ಹೋಗ್ಬಿಡುತ್ತೆ, ಹಾಗೆ ಇದು ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳಿ ತುಂಬಾ ಖುಷಿಯಾಗಿ ಭಾಗ್ಯ ಮಾಡಿರೋ ಊಟನ ತಿಂತಿರ್ತಾರೆ. ಆ ಕಡೆ ಕನಿಕಾ ಅವರು ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಆಗ ಇಲ್ಲಿ ಶ್ರೇಷ್ಠ ಅವರು, ವಾವ್ ಕನಿಕಾ, ನಮ್ ಪ್ಲಾನ್ ಅಂತೂ ಇಂತೂ ಸಕ್ಸಸ್ ಆಯ್ತು, thank you so much ಅಂತ ಹೇಳ್ತಿದ್ದಾಗ ಈ ಕನಿಕಾ ಅವ್ರು ಹೇಳ್ತಾರೆ, it's okay, ಒಟ್ನಲ್ಲಿ ಆ ಭಾಗ್ಯ ಬೀದಿಗೆ ಬೀಳ್ಬೇಕು ಅಷ್ಟೇ ಸಾಕು ಅಂತ ಈ ಕಡೆ ಕನಿಕಾ ಹೇಳ್ದಾಗ, ಹೌದು ಹೌದು ಕನಿಕಾ, ಅದೇ ಅಲ್ವಾ ನಮ್ ಪ್ಲಾನ್ ಅಂತ ಹೇಳಿ ಇಬ್ರು ಖುಷಿಯಲ್ಲಿ ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ಹೋಗಿ, ತಾಂಡವ್ ನಿಂಗೊಂದ್ ಗುಡ್ ನ್ಯೂಸ್ ಇದೆ ಹೇಳ, ಆ ಗುಡ್ ನ್ಯೂಸ್ ಕೇಳಿ ನನ್ಗಿಂತ ಹೆಚ್ಚಾಗಿ ನೀನೇ ಖುಷಿ ಪಡ್ತೀಯ ಅಂತ ಹೇಳಿ ಕೇಳಿದಾಗ ಆ ಕಡೆ ತಾಂಡವ್ ಹೌದಾ ಏನು ಅಂತ ಹೇಳಿದೆ, ಇನ್ ಮುಂದೆ ಆ ಭಾಗ್ಯನ್ ಬಿಸ್ನೆಸ್ ಎಲ್ಲ ಬಂದ್ ಅಂತ ಹೇಳ್ತಿದ್ದಂಗೆ ಇಲ್ಲಿ ತಾಂಡವ್ಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ನಿಜವಾಗ್ಲೂ ಅಂತ ಇಲ್ಲಿ ತಾಂಡವ್ ಕೇಳಿದಾಗ, ಹೌದು ತಾಂಡವ್ ನಿಜ, ಅಲ್ಲಿ ಹೋಗಿ ನಿಮ್ಮ ಹತ್ರ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಫುಡ್ ನೆಲ್ಲ ಸೀಸ್ ಮಾಡಿದಾರಂತೆ, ಇನ್ ಮುಂದೆ ಅವ್ಳು ಮಾಡೋ ಹಾಗಿಲ್ಲ ಅಂತ ಈ ಕಡೆ ಶ್ರೇಷ್ಠ ಹೇಳ್ದ, ವಾವ್ ತುಂಬಾನೇ ಚೆನ್ನಾಗಿ ಹೇಳ್ತಿದ್ಯಾ, ತುಂಬಾನೇ ಖುಷಿ ಆಗ್ತಿದೆ, ಒಟ್ನಲ್ಲಿ ಅವಳು ಬೀದಿಗೆ ಬೀಳ್ಬೇಕು, ಬೀದಿಗೆ ಬಿದ್ದು ನಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲ್ಸ್ಬೇಕು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಹೌದು ತಾಂಡವ್, ಕನಿಕಾ ಹೇಳ್ದಂಗೆ ಅವಳ ಕೆಲ್ಸ ಮಾಡ್ ಮುಗ್ಸಿದ್ದಾಳೆ ಅಂತ ಹೇಳ್ದಾಗ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಹೇಳ್ತಾರೆ, ಹೌದಾ, ವಾವ್ ಸೂಪರ್, ಇವತ್ತಂತೂ ನಂಗೆ ಎರಡು ವಿಷಯದಲ್ಲಿ ಖುಷಿ ಆಯ್ತು. ಒಂದು, ತುಂಬಾ ದಿನ ಆದ್ಮೇಲೆ ಇಂಥ ಟೇಸ್ಟಿ ಫುಡ್ ತಿಂತಿದೀನಿ. ಹಾಗೆ ಎರಡನೇದು, ಆ ಭಾಗ್ಯ ಬೀದಿಗೆ ಬೀಳ್ತಿದ್ದಾಳೆ ಅಂತ ವಿಷಯ ಕೇಳಿ ತುಂಬಾ ಖುಷಿ ಆಯ್ತು ಅಂತ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಳ್ತಾರೆ. ಹೌದಾ ತಾಂಡವ್, ಆ ಊಟ ಅಷ್ಟೊಂದು ಇಷ್ಟ ಆಯ್ತಾ? ಹಾಗಾದ್ರೆ ನಾನ್ ರಾತ್ರಿ ಇದೇ ಫುಡ್ ನಾನು ಆರ್ಡರ್ ಮಾಡ್ತೀನಿ ಅಂತ ಇಲ್ಲಿ ಶ್ರೇಷ್ಠ ಹೇಳ್ದಾಗ, ಹೌದಾ, ತುಂಬಾ thanks ಶ್ರೇಷ್ಠ, ಒಟ್ನಲ್ಲಿ ಚೆನ್ನಾಗಿರೋ ಊಟ ಮಾಡಿ ಮನ್ಸ್ಗೂ ತಂಪು ಹಾಗೂ ನೆಮ್ಮದಿಯಾಗೂ ಮಲ್ಕೋಬಹುದು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆ ಕಡೆ ಭಾಗ್ಯ ಅವರು ಆಫೀಸ್ಗೆ ಹೋಗಿ ಲೈಸೆನ್ಸ್ ಮಾಡಿಸ್ಬೇಕು ಅಂತ ಹೋಗ್ಬೇಕಾದ್ರೆ ಅಲ್ಲಿರೋ ಆಫೀಸರ್ಸ್ ಹಾಗೂ ಕೆಲ್ಸ ಮಾಡೋರೆಲ್ಲ ಭಾಗ್ಯ ಮಾಡ್ತಿರೋ ಬಾಕ್ಸ್ ಅಲ್ಲಿ ಊಟ ಕುತ್ಕೊಂಡು ತಿಂತ ಎಲ್ಲ ಚೆನ್ನಾಗಿದೆ ಕಣೋ, ಇದ್ ಚೆನ್ನಾಗಿದೆ ಅದ್ ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿ ಹೆಂಗಸರು ಹಾಗೂ ಗಂಡಸರು ಎಲ್ಲರೂ ತಿಂತಿರ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವ್ರಿಗೆ ನೋಡಿ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಹಾಗೆ ಇಲ್ಲಿ ಭಾಗ್ಯ ಅವರು, ಸರ್ ಆ ಬಾಕ್ಸ್ ಕೆಳಗಡೆ ಒಂದ್ ಸ್ವೀಟ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಆ ವ್ಯಕ್ತಿ, ಹೌದಾ ಮೇಡಮ್, ಸರಿ ನೋಡ್ತೀನಿ ಅಂತ ಹೇಳಿ ತಿನ್ಬಿಟ್ಟು ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಲ್ಲ ನಿಮ್ಗೆ ಹೇಗ್ ಗೊತ್ತಾಯ್ತು ಅಂತ ಹೇಳ್ದಾಗ ಆ ಫುಡ್ ಮಾಡಿರೋದ್ ನಾನೇ ಸರ್ ಅಂತ ಹೇಳ್ದಾಗ, ಹೌದಾ, ಹಾಗಾದ್ರೆ ನಿಮ್ ಮನೆಗೆ ನಾನು ನನ್ನ ವೈಫ್ ನ ಕಳ್ಸ್ಬಿಡ್ತೀನಿ, ಅವ್ರಿಗೆ ಅಡ್ಗೆ ಮಾಡ್ಕೊಡೋದನ್ನ ಹೇಳ್ಕೊಡಿ ಅಂತ ಇಲ್ಲಿ ಆಫೀಸರ್ ಹೇಳ್ತಾರೆ. ಹಾ ಸರ್, ಏನಿಲ್ಲ ಸರ್, ತುಂಬಾ ಚೆನ್ನಾಗಿದೆ ತಿನ್ನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಫುಡ್ ಸೀಸ್ ಮಾಡಿರೋ ವ್ಯಕ್ತಿ ಬಂದು ಏನ್ ಇಷ್ಟ ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಹೇಳ್ದಾಗ ಭಾಗ್ಯ ಅವ್ರು, ಸರ್ ಸ್ವಲ್ಪ ರಿಪೋರ್ಟ್ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ಅಂತ ಹೇಳಿ, ಸರಿ ಇವ್ರ ಹತ್ರ ಒಂದು ಅಪ್ಲಿಕೇಶನ್ ಬರ್ಸ್ಕೊಳ್ಳೋ ಅಂತ ಇಲ್ಲಿ ಆಫೀಸರ್ ಒಂದು ವ್ಯಕ್ತಿಗೆ ಹೇಳ್ತಾರೆ. ಹಾಗೆ ದುಡ್ಡು ತಂದಿದ್ಯಮ್ಮ ಅಂತ ಹೇಳಿದಾಗ ಹ್ಞೂ ಅಂತ ಇಲ್ಲಿ ಭಾಗ್ಯ ಹೇಳಿದಾಗ, ಸರಿ ಇಲ್ಲೇ ಕೊಡಮ್ಮ ಅಂತ ಇಡೀ ಆಫೀಸರ್ ಭಾಗ್ಯನ ಕೇಳ್ತಾರೆ. ಭಾಗ್ಯ ಅವರು ದುಡ್ಡು ಕೊಡ್ತಾರೆ. ಹಾಗೆ ಇಲ್ಲಿ ಅಪ್ಲಿಕೇಶನ್ ಇಸ್ಕೊಳ್ಳಿ ಅಂತ ಹೋಗಿ ಆ ಕಡೆ ಒಂದ್ ವ್ಯಕ್ತಿ ಆಫೀಸರ್ನ ಕೇಳ್ದ, ಅಲ್ಲ ಸರ್, ನಾನು ಇಂಥ ಫುಡ್ ನ ತಿಂದೇ ಇಲ್ಲ ಸರ್, ಈ ಫುಡ್ ನ ಯಾಕೆ ಸರ್ ಟೆಸ್ಟ್ ಮಾಡಕ್ ಕೊಡ್ಬೇಕು, ನನ್ಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ಕ್ವಾಲಿಟಿ ಆಗಿರೋ ಫುಡ್ ಅಂತ ಹೇಳ್ತಿದ್ದಂಗೆ ಹಂಗೆ ಆಫೀಸರ್ ತುಂಬಾನೇ ಆ ವ್ಯಕ್ತಿ ಮೇಲೆ ಕೋಪ ಮಾಡ್ಕೊಂಡು, ಹಾಗಾದ್ರೆ ನೀನೆ ನನ್ ಸೀಟ್ ಮೇಲೆ ಹೋಗಿ ಕುತ್ಕೋಬಿಡು ಅಂತ ಆ ವ್ಯಕ್ತಿಗೆ ಹೇಳ್ತಾರೆ. ಸರಿ ಸರಿ, ಈಗ ಟೆಸ್ಟ್ಗೆ ಇದು ಫುಡ್ ಕೊಟ್ ಕಳ್ಸೋದ ಅಂತ ಇಲ್ಲಿ ಆ ವ್ಯಕ್ತಿ ಕೇಳಿದಾಗ ಆಫೀಸರ್, ಇಲ್ಲ ಬೇಡ ನಾಳೆ ಕೊಟ್ ಕಳ್ಸು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ಸರ್ ನಾಳೆ ಯಾಕೆ ಕೊಟ್ ಕಳ್ಸೋದು, ಇವತ್ ಮಾಡಿರೋ ಫುಡ್ ನಾಳೆ ಅಷ್ಟೊತ್ತಿಗೆ ಹಾಳಾಗ್ಬಿಡುತ್ತಲ್ಲ ಸರ್ ಅಂತ ಹೇಳಿದಾಗ ನನ್ಗೆ ಅದೇ ಬೇಕಾಗಿರೋದಂತ ಹೇಳಿ ಆಫೀಸರ್ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಪೂಜಾ ಮಾತ್ರ ಕಿಶನ್ಗೆ ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂತ ಹೇಳಿ ಇರಿಟೇಟ್ ಮಾಡ್ತಾನೆ ಇರ್ತಾರೆ. ಆಗ ಇಲ್ಲಿ ಕಿಶನ್ ಅವರು ನಿನ್ ಕೈ ಮುಗಿತಮ್ಮ, ನಮಸ್ಕಾರ ಮಾಡೋ ನಿಲ್ಸು ಅಂತ ಹೇಳಿದಾಗ ಈ ಕಡೆ ಪೂಜಾ ಅವರು ಒಟ್ನಲ್ಲಿ ಕೊನೆಗೂ ನೀನ್ ಸೋತೆ ಅಂತ ಒಪ್ಕೊಂಡಲ್ಲ ಅಂತ ಹೇಳ್ತಾರೆ. ಸರಿ ನಾನು ನಿಂಗೆ ಇನ್ನೊಂದ್ ಕೆಲ್ಸ ಕೊಡ್ತೀನಿ, ನನ್ ಕ್ಯಾಬಿನ್ ಹೋಗಿ ಒಂದು ಫೈಲ್ ಇದೆ, ಆ ಡಾಕ್ಯುಮೆಂಟ್ ನ ತಗೊಂಡೋಗಿ ಸಿಸ್ಟಮ್ಗೆ ಅಪ್ಲೋಡ್ ಮಾಡು ಅಂತ ಹೇಳಿ ಪೂಜೆನ ಕಳಿಸ್ದಾಗ ಇಲ್ಲಿ ಪೂಜೆ ಮೇಲೆ ಕಿಶನ್ ಅವರು ಪ್ರಾಂಕ್ ಮಾಡ್ತಿರ್ತಾರೆ. ಅಲ್ಲಿ ಡೋರ್ ಓಪನ್ ಮಾಡ್ತಿದ್ದಂಗೆ ಬಲೂನ್ ನಲ್ಲಿರೋ ಬಣ್ಣ ಎಲ್ಲಾನು ಇಲ್ಲಿ ಮೈ ಮೇಲೆ ಪೂಜಾ ಮೈ ಮೇಲೆ ಬೀಳುತ್ತೆ. ಆಗ ಇಲ್ಲಿ ಪೂಜಾ ಅವರು ತುಂಬಾನೇ ಅಳೋ ತರ ಮಾಡ್ತಿರ್ತಾರೆ. ಆಗ ಕಿಶನ್ ಹೋಗಿ ಕೊನೆಗೂ ನನ್ನ ಹತ್ರ ಸೋತಲ್ಲ, ಇದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಸುಮ್ನೆ ಹೋಗಿ ಕೆಲ್ಸ ಮಾಡು ಅಂತ ಇಲ್ಲಿ ಪೂಜಾ ಹಾಗೂ ಕಿಶನ್ ಸೀನ್ ನ ಸ್ವಲ್ಪ ತೋರಿಸ್ತಾರೆ. ಆ ಕಡೆ ಭಾಗ್ಯ ಅವರು ಅತ್ತೆ ಹೋಗಿದ್ ಕೆಲ್ಸ ಆಯ್ತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕುಸುಮಾಗೆ ಫೋನ್ ಮಾಡ್ತಾರೆ. ಇಲ್ಲಿ ಕುಸುಮ ಅವರು ಹಾಗೆ ಆಗುತ್ತೆ ಬಿಡಮ್ಮ, ತಲೆ ಕೆಡ್ಸ್ಕೋಬೇಡ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅತ್ತೆ ಮತ್ತೆ ನಾನ್ ನೆನ್ನೆ ನಮ್ಮ ಮನೆಯಿಂದ ಸೀಸ್ ಮಾಡ್ಕೊಂಡ್ ಬಂದಿದ್ದೀರಲ್ಲ ಆಫೀಸರ್ಸ್ ಆ ಫುಡ್ ಎಲ್ಲ ತಿಂತಿದ್ದಾರೆ ಅತ್ತೆ ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳಿದಾಗ, ಇನ್ನು ನಮ್ಮ ಮತ್ತೆ ಎಲ್ಲಾರು ತಿಂದ ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಟೆಸ್ಟ್ ರಿಪೋರ್ಟ್ ಸರಿಯಾಗಿ ಬರುತ್ತೆ ಬಿಡು ಅಂತ ಹೇಳಿ ಇಬ್ರು ಖುಷಿಯಲ್ಲಿ ಮಾತಾಡ್ತಿರ್ತಾರೆ. ಆ ಕಡೆ ಶ್ರೇಷ್ಠ ಸುಕೇಶ್ ಹತ್ರ ಹೋಗಿ, ಸುಕೇಶ್ ನಂಗೆ ಇದು ಏನೋ ಇದು ಫುಡ್ ತರ್ಸ್ಕೊಟ್ಟಿದ್ರಲ್ಲ, ಇದು ನಮ್ಗೆ ಬೇಕಾಗಿತ್ತು, ತುಂಬಾನೇ ಇಷ್ಟ ಆಯ್ತು, ನಾವು ರಾತ್ರಿ ಫುಡ್ ನ ಆರ್ಡರ್ ಮಾಡ್ಬೇಕಾಗಿತ್ತು ಅಂತ ಹೇಳಿದಾಗ ಇಲ್ಲಿ ಸುಕೇಶ್ ಹೇಳ್ತಾರ, ಹೌದಾ ಶ್ರೇಷ್ಠ ಅವ್ರೆ, ನನ್ನ ಹತ್ರ ಒಂದು ಪಾಂಪ್ಲೆಟ್ಸ್ ಇದೆ ಅವ್ರದ್ದು, ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಏನು ಆರ್ಡರ್ ಎಲ್ಲ ಏನಿಲ್ಲ, ಅವರೇ ಬಂದು ತಂದು ಕೊಡ್ತಾರೆ ಅಂತ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ಕಾಲ್ ಮಾಡೋದಕ್ಕೆ ಅಂತ ನಂಬರ್ನ ತಗೋತಾರೆ. ಆ ಕಡೆ ಭಾಗ್ಯ ಅವರು ಕೈ ತುತ್ತು ಮನೆ ಊಟ ಸರ್ವಿಸ್ ಏನಾಗ್ಬೇಕಾಗಿತ್ತು ಹೇಳಿ ಅಂತ ಹೇಳ್ತಿದಂಗೆ ಈ ಕಡೆ ಅಂತೂ ಶ್ರೇಷ್ಠ ಅವ್ರಿಗೆ ಭಾಗ್ಯ ವಾಯ್ಸ್ ಕೇಳಿ ಶಾಕ್ ಆಗ್ಬಿಡುತ್ತೆ. ಇಲ್ಲಿ ಶ್ರೇಷ್ಠ ಅವರು ತುಂಬಾ ಹೊತ್ತು ಮಾತಾಡದೆ ಹಾಗೆ ಇರ್ತಾರೆ. ಆ ಕಡೆ ಭಾಗ್ಯ ಅವರು ಹಲೋ ಹಲೋ ಯಾರು ಇದ್ದೀರಾ ಅಂತ ಹೇಳಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಮನ್ಸಲ್ಲಿ ಅನ್ಕೋತಾರೆ, ಅಯ್ಯೋ ಇಷ್ಟದವರೆಗೂ ಆ ತಾಂಡವ್ ತಿಂದಿದ್ದು ಆ ಮನೆ ಹಾಳಿ ಮಾಡಿರೋ ಅಡ್ಗೆನ ಹೇಗಾದ್ರೂ ಮಾಡಿ ಇಂಡೈರೆಕ್ಟ್ ಆಗಾದ್ರೂ ಯಾವಾಗ್ಲೂ ಆ ತಾಂಡವು ಆ ಭಾಗ್ಯನೇ ಯೋಚನೆ ಮಾಡ್ತಿರ್ತಾನಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯನ ಶ್ರೇಷ್ಠ ಅವರು ಮನ್ಸಲ್ಲಿ ಬೈಕೋತಿರ್ತಾರೆ. ಆ ಕಡೆ ಪೂಜಾ ಹಾಗೂ ಕಿಶನ್ ಮತ್ತೆನೆ ಇಲ್ಲಿ ಪೂಜಾ ಅವರು ಕಿಶನ್ಗೆ ಚೆನ್ನಾಗಿ ಗೋಳಿಕೊಂಡು ಕಾಲೆಲ್ಲ ತುಳಿದು ಇರಿಟೇಟ್ ಮಾಡ್ತಿರ್ತಾರೆ. ಈ ಕಡೆ ಆಫೀಸ್ ಎಲ್ಲ ಮುಗಿದ್ಮೇಲೆ ಇಲ್ಲಿ ತಾಂಡವ್ ಬಂದು ಶ್ರೇಷ್ಠನ ಏನ್ ಶ್ರೇಷ್ಠ ಆರ್ಡರ್ ಮಾಡ್ದ ಅಂತ ಹೇಳಿದಾಗ, ಅಯ್ಯೋ ತಾಂಡವ್ ನಾನ್ ಮರ್ತೆ ಹೋಯ್ತು ಅಂತ ಈ ಕಡೆ ಶ್ರೇಷ್ಠ ಹೇಳಿದಾಗ, ಏನ್ ಶ್ರೇಷ್ಠ ಅಷ್ಟ್ ಹೇಳಿದ್ರು ನೀನ್ ಈ ತರ ಮಾಡ್ತೀಯಲ್ಲ, ನಂಗೆ ಆ ಫುಡ್ ತಿಂದ್ರೆ ಏನೋ ಒಂದು ಮನ್ಸಿಗೆ ನೆಮ್ಮದಿ ಆಗುತ್ತೆ, ನಂಗೊತ್ತಿಲ್ಲ ಶ್ರೇಷ್ಠ, ನಂಗೆ ರಾತ್ರಿಗೆ ಅದೇ ಫುಡ್ ಬೇಕು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆ ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು ಶ್ರೇಷ್ಠ, ತಿಂದ್ಮೇಲೆ ನನ್ ಹೊಟ್ಟೆ ಸುಮಾರಾಗಿ ಸರಿ ಹೋಗಿತ್ತೆ, ನಿನ್ನೆ ಎಲ್ಲ ಏನನ್ನ ತಿಂದು ಹೊಟ್ಟೆ ಹಾಳಾಗ್ಬಿತ್ತು, ಆ ಫುಡ್ ತಿನ್ನೋದ್ರಿಂದ ನಂಗೆ ಏನೋ ಒಂಥರ ನೆಮ್ಮದಿ ಶ್ರೇಷ್ಠ, ಹಾಗೆ ಮೀಟಿಂಗ್ ಚೆನ್ನಾಗಿ ಅಟೆಂಡ್ ಮಾಡಿದೆ ಅಂತ ಇಲ್ಲಿ ತಾಂಡವ್ ಹೇಳ್ತಿದಂಗ ಇಲ್ಲಿ ಶ್ರೇಷ್ಠ ಆಗಿ ಕೋಪ ಬಂದು can you please just stop it ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಬಿಡ್ತಾರೆ. ಅಲ್ಲ ಶ್ರೇಷ್ಠ ಚೆನ್ನಾಗಿದೆ ಅನ್ನೋದನ್ನ ಚೆನ್ನಾಗಿದೆ ಅಂತ ಹೇಳಿದ್ರೆ ಏನ್ ತೊಂದ್ರೆ ಅಂತ ಇಲ್ಲಿ ತಾಂಡವ್ ಕೇಳಿದಾಗ ಹಾಗೆ ಇಲ್ಲಿ ಆ ಆಫೀಸಲ್ಲಿ ನಂಬರ್ ಕೊಟ್ಟಿರೋ ವ್ಯಕ್ತಿ ಬಂದು ಹೇಳ್ತಾರೆ, ಆ ಗೊತ್ತಾಯ್ತು ಶ್ರೇಷ್ಠ ನಂಗೆ ಯಾಕ್ ನೀನ್ ಆತರ ಮಾಡಿದ್ರೆ ಅಂತ ಗೊತ್ತಾಯ್ತು, ಕಾಲ್ ಯಾಕೆ ಕಟ್ ಮಾಡ್ಬಿಟ್ರಿ, ಯಾಕ ತರ ರಿಯಾಕ್ಟ್ ಮಾಡಿದ್ರೆ ಅಂತ ಇವಾಗ ಗೊತ್ತಾಯ್ತು ಅಂತ ಹೇಳಿದಾಗ ತಾಂಡವ್ಗೆ ಶಾಕ್ ಆಗುತ್ತೆ, ಏನು ಶ್ರೇಷ್ಠ ಕಾಲ್ ಮಾಡಿದ್ಲ, ಯಾಕ್ ಕಟ್ ಮಾಡಿದ್ಲಂತೆ ಅಂತ ಹೇಳಿದಾಗ, ಅದೇ ಸರ್ ಅವ್ರು ಕಾಲ್ ಮತ್ತೆ ನಾನ್ ಮಾಡಿದ್ದೆ ಸರ್, ಅವ್ರು ಹೇಳಿದ್ರು ಟೆಂಪ್ರವರಿ ಆಗಿ ಅವ್ರ ಬಿಸ್ನೆಸ್ ನ ಕ್ಲೋಸ್ ಮಾಡಿದಾರಂತೆ. ಆ ಕಡೆ ಪಾಪ ಸರ್ ಅವರು ಅಂತ ಆ ವ್ಯಕ್ತಿ ಅಲ್ಲಿ ಆಫೀಸಲ್ಲಿರೋ ಅವರು ಹೇಳ್ತಿದ್ದಾಗ ಇಲ್ಲಿ ತಾಂಡವು ಸೇರ್ಕೊಂಡು, ಹೌದು ಪಾಪ ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆಯೇನೋ, ನಂತರ ಎಷ್ಟೊಂದ್ ಜನ ಅವ್ರ ಫುಡ್ ತಿಂದು ತುಂಬಾ ಖುಷಿಯಾಗಿರ್ತಿದ್ರು, ಬೇಗ ಸಾಧ್ಯವಾದಷ್ಟು ಬೇಗ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ದಂಗೆ ಶ್ರೇಷ್ಠ ಆಗಂತ ತುಂಬಾ ಕೋಪ ಬಂದ್ಬಿಡುತ್ತೆ. Can just please stop it ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡಾಗ ಈ ಕಡೆ ತಾಂಡವ್ ಅವ್ರಿಗೆ ಎಲ್ಲಾರ್ ಮುಂದೆ ಸ್ವಲ್ಪ ಅವಮಾನ ಆಗುತ್ತೆ. ಆ ಕಡೆ ಭಾಗ್ಯ ಅವ್ರಿಗೆ ಕಾಲ್ ಮೇಲ್ ಕಾಲ್ ಬಂದು ಆರ್ಡರ್ ಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅವರು ಸರ್ ಇಲ್ಲ ಸರ್ ಟೆಂಪ್ರವರಿ ಆಗಿ ಕ್ಲೋಸ್ ಮಾಡಿದೀವಿ, ನಮ್ಗೆ ಲೈಸೆನ್ಸ್ ಸಿಗೋರ್ಗು ನಾವ್ ಮಾಡಕ್ಕಾಗಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಇಲ್ಲಿ ಕುಸುಮ ಅವರು ಸಿಗುತ್ತೆ ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದಾಗ ತನ್ವಿ ಅವ್ರು ಹೇಳ್ತಾರೆ, ಅಲ್ಲಮ್ಮ ಎಷ್ಟೊಂದ್ ಜನ ಸ್ಕ್ಯಾಮ್ ಮಾಡ್ತಾರಲ್ಲಮ್ಮ, ತಲೆ ಕೆಡ್ಸ್ಕೊಬೇಡಮ್ಮ, ಹಾಗೆ ಆರ್ಡರ್ ನ ಕೊಟ್ಬಿಡಿ, ಅವ್ರಿಗೇನ್ ಗೊತ್ತಾಗುತ್ತಾ ಅಂತ ಇಲ್ಲಿ ಹೇಳಿದಾಗ ಇಲ್ಲಿ ಭಾಗ್ಯ ಅವ್ರು ಇಲ್ಲ ಇಲ್ಲ ತನ್ವಿ ಆತರ ಎಲ್ಲ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಧರ್ಮ ಅವರು ತಲೆ ಕೆಡ್ಸ್ಕೊಬೇಡಮ್ಮ, ಒಂದ್ಸತಿ ಲೈಸೆನ್ಸ್ ಬಂದಾಗ ನಮ್ ಪಾಡಿಗೆ ನಾವು ಫುಡ್ ಇಷ್ಟ ಬಂದಾಗ ಮಾಡ್ಬೋದಮ್ಮ, ಯಾರು ಬಂದ್ ಕೇಳಂಗಿಲ್ಲ ಅಂತ ಇಲ್ಲಿ ಧರ್ಮ ಹೇಳ್ತಾರೆ. ಹಾಗೆ ಅಲ್ಲಿ ಬಂದು ಪೂಜಾನ ಹೇಳ್ತಾರೆ, ಅಲ್ಲ ಅಕ್ಕ, ಎಷ್ಟೊಂದು ಹೋಟೆಲ್ಗಳ ಟೇಸ್ಟೇ ಸಿಗಲ್ಲ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ, ಅಂತ ಹೋಟೆಲ್ಗೆ ಲೈಸೆನ್ಸ್ ಸಿಕ್ಕಿದೆ ಅಂದ್ಮೇಲೆ ನಿಮ್ಗ್ ಸಿಗಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರಿಗೆ ಎಲ್ಲಾರು ಹೇಳಿ ಸಮಾಧಾನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ, ಹೌದು ನಂಗೆ ಲೈಸೆನ್ಸ್ ಸಿಗುತ್ತೆ, ಯಾಕಂದ್ರೆ ಅಲ್ಲಿರೋರೆಲ್ಲ ನನ್ನ ಫುಡ್ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳಿ ತಿಂತಾ ಇದ್ರು, ಹಾಗಾಗಿ ನಾಳೆ ಸಿಗ್ಬೋದು ಅಂತ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.